ಹತ್ತು ರೂಪೀಸ್ ಲಕ್ಷದೊಳಗೆ ಟಾಪ್ ಐದು ಸ್ವಯಂಚಾಲಿತ ಕಾರುಗಳ ಪಟ್ಟಿ ಇಲ್ಲಿದೆ. ಈಗಿನ ದಿನಗಳಲ್ಲಿ ಆಟೋಮ್ಯಾಟಿಕ್ ಕಾರುಗಳನ್ನು ಚಾಲನೆ ಮಾಡುವುದು ಒಂದು ಟ್ರೆಂಡ್ ಆಗಿ ಮಾರ್ಪಟ್ಟಿದೆ. ಒಂದೆಡೆ ಟ್ರಾಫಿಕ್ ಜಾಮ್ಗಳಲ್ಲಿ ಸ್ಟಾಪ್ ಅಂಡ್ ಗೋ ಸಂಚಾರವನ್ನು ನಿಭಾಯಿಸುವುದು ಕಷ್ಟವಾದರೆ, ಮತ್ತೊಂದೆಡೆ ನಗರ ಜೀವನದಲ್ಲಿ ಆಟೋಮ್ಯಾಟಿಕ್ ಕಾರುಗಳು ಚಾಲನೆಯ ಅನುಭವವನ್ನು ಸುಲಭಗೊಳಿಸುತ್ತವೆ. ಸ್ವಯಂಚಾಲಿತ ಕಾರುಗಳ ವಿಭಾಗದಲ್ಲಿ ಪ್ರವೇಶಿಸುತ್ತಿರುವ ಪ್ರತಿಯೊಂದು ಹೊಸ ಸ್ಪರ್ಧಿಯು ವೈಶಿಷ್ಟ್ಯಗಳು, ಆರಾಮ ಮತ್ತು ಉತ್ತಮ ಮೈಲೇಜ್ನೊಂದಿಗೆ ಬರುತ್ತಿದೆ. ಈ ಲೇಖನದಲ್ಲಿ ನಗರ, ಹೆದ್ದಾರಿ ಅಥವಾ ರಜಾಕಾಲದ ಪ್ರತಿ ಪ್ರವಾಸವನ್ನು ಆನಂದದಾಯಕವಾಗಿಸುವ ಹತ್ತು ರೂಪೀಸ್ ಲಕ್ಷಕ್ಕಿಂತ ಕಡಿಮೆ ಬೆಲೆಯ ಅತ್ಯುತ್ತಮ ಆಟೋಮ್ಯಾಟಿಕ್ ವಾಹನಗಳನ್ನು ಪರಿಶೀಲಿಸಲಾಗಿದೆ. ಮಾರುತಿ ಸುಜುಕಿ ಬಲೆನೋ ಸಿವಿಟಿ. ದೇಶದ ಅತ್ಯಂತ ಪ್ರೀತಿಯ ಆಟೋಮ್ಯಾಟಿಕ್ ಕಾರುಗಳಲ್ಲಿ ಮಾರುತಿ ಸುಜುಕಿ ಬಲೆನೋ ಸಿವಿಟಿ ಕೂಡ ಒಂದು. ಈ ಮಾದರಿಯು ಒಂದು ಪಾಯಿಂಟ್ ಎರಡು ಎಲ್ ಪೆಟ್ರೋಲ್ ಎಂಜಿನ್ನೊಂದಿಗೆ ಸಿವಿಟಿ ಟ್ರಾನ್ಸ್ಮಿಷನ್ ಅನ್ನು ಹೊಂದಿದೆ. ಇದು ಸಾಮಾನ್ಯವಾಗಿ ನಗರದಲ್ಲಿ ಸುಮಾರು ಇಪ್ಪತ್ತೊಂದು ಮೈನಸ್ ಇಪ್ಪತ್ತೆರಡು ಕಿಮೀ ಮೈಲೇಜ್ ನೀಡುತ್ತದೆ. ಇದು ವಿಶಾಲವಾದ ಕ್ಯಾಬಿನ್ ಅನ್ನು ಹೊಂದಿದೆ ಮತ್ತು ಟಾಪ್ ಎಂಡ್ ಮಾದರಿಯು ಯಾವುದೇ ಸ್ಮಾರ್ಟ್ಫೋನ್ನೊಂದಿಗೆ ಉತ್ತಮವಾಗಿ ಸಂಯೋಜನೆಗೊಳ್ಳುವ ಸ್ಮಾರ್ಟ್ ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಂನಂತಹ ಆಧುನಿಕ ವೈಶಿಷ್ಟ್ಯಗಳೊಂದಿಗೆ ಬರುತ್ತದೆ. ನಗರ ಸಂಚಾರದಲ್ಲಿಯೂ ಸಹ ಇದನ್ನು ಸುಲಭವಾಗಿ ಮತ್ತು ಆರಾಮವಾಗಿ ಓಡಿಸಬಹುದು. ಇದರ ಎಕ್ಸ್ ಶೋರೂಮ್ ಬೆಲೆ ಸುಮಾರು ಏಳು ಪಾಯಿಂಟ್ ಐವತ್ತು ರೂಪೀಸ್ ಲಕ್ಷ ಆಗಿದೆ. ಹ್ಯುಂಡೈ I ಇಪ್ಪತ್ತು ಡಿಸಿಟಿ. ಆಟೋಮ್ಯಾಟಿಕ್ ಮಾದರಿಯ ವೈಶಿಷ್ಟ್ಯದೊಂದಿಗೆ ಆಗಮಿಸುವ ಅತ್ಯುತ್ತಮ ಕಾರುಗಳಲ್ಲಿ ಹ್ಯುಂಡೈ I ಇಪ್ಪತ್ತು ಡಿಸಿಟಿ ಕೂಡ ಒಂದು. ಇದು ಒಂದು ಪಾಯಿಂಟ್ ಎರಡು ಎಲ್ ಪೆಟ್ರೋಲ್ ಎಂಜಿನ್ನೊಂದಿಗೆ ಏಳು speed dual clutch transmission automatic ಅನ್ನು ಸಂಯೋಜಿಸುತ್ತದೆ. ಇದು ಸುಮಾರು ಇಪ್ಪತ್ತು ಮೈನಸ್ ಇಪ್ಪತ್ತೊಂದು ಕಿಮೀ ಮೈಲೇಜ್ ನೀಡುತ್ತದೆ. Digital instrument cluster, smart touch screen ಮತ್ತು ನಗರ ಸ್ನೇಹಿ ವಿನ್ಯಾಸವು ನಗರದೊಳಗೆ ಮತ್ತು ಹೆದ್ದಾರಿ ಸಂಚಾರದ ಮೂಲಕ ಸುಗಮ ಚಾಲನೆಗೆ ಅನುಕೂಲ ಕಲ್ಪಿಸುತ್ತದೆ. ಇದರ ಎಕ್ಸ್ ಶೋರೂಮ್ ಬೆಲೆ ಸುಮಾರು ಎಂಟು ಪಾಯಿಂಟ್ ಐವತ್ತು ರೂಪೀಸ್ ಲಕ್ಷ ಆಗಿದೆ. ಟಾಟಾ ಆಲ್ಟ್ರೋಜ್ ಎನ್ಟಿ. ಟಾಟಾ ಆಲ್ಟ್ರೋಜ್ ಎನ್ಟಿ ಭಾರತೀಯ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಅಗ್ಗದ ಮತ್ತು ಅತ್ಯಂತ ವಿಶ್ವಾಸಾರ್ಹ ಆಟೋಮ್ಯಾಟಿಕ್ ಕಾರುಗಳಲ್ಲಿ ಒಂದಾಗಿದೆ. ಎನ್ಟಿ ಲೈನ್ನೊಂದಿಗೆ ಒಂದು ಪಾಯಿಂಟ್ ಎರಡು ಎಲ್ ರೆವೋಟ್ರಾನ್ ಎಂಜಿನ್ ನಗರ ಚಾಲನೆಯಲ್ಲಿ ಸುಮಾರು ಇಪ್ಪತ್ತು ಮೈನಸ್ ಇಪ್ಪತ್ತೊಂದು ಕಿಮೀ ನೀಡುತ್ತದೆ. ಇದು ಗಣನೀಯ ಸ್ಥಳಾವಕಾಶವನ್ನು ಸೂಚಿಸುತ್ತದೆ ಮತ್ತು ಎಲ್ಇಡಿ ಹೆಡ್ಲೈಟ್ಗಳು ಮತ್ತು ಡಿಜಿಟಲ್ ಡಿಸ್ಪ್ಲೇ, ಪ್ರತಿಕ್ರಿಯಾಶೀಲ ಇನ್ಫೋಟೈನ್ಮೆಂಟ್ ಸಿಸ್ಟಂನಂತಹ ಕೆಲವು ವಿಶೇಷ ವೈಶಿಷ್ಟ್ಯಗಳನ್ನು ಹೊಂದಿದೆ. ಇದರ ಎಕ್ಸ್ ಶೋರೂಮ್ ಬೆಲೆ ಆರು ಪಾಯಿಂಟ್ ಐವತ್ತು ರೂಪೀಸ್ ಲಕ್ಷದಿಂದ ಎಂಟು ರೂಪೀಸ್ ಪೈಸೆ ಲಕ್ಷದ ವ್ಯಾಪ್ತಿಯಲ್ಲಿ ಇರುತ್ತದೆ. ಹೋಂಡಾ ಅಮೇಜ್ ಸಿವಿಟಿ. ಮಾರುಕಟ್ಟೆಯಲ್ಲಿ ಆಳಲು ಸಿದ್ಧವಾಗಿರುವ ಅತ್ಯುತ್ತಮ ಆಟೋಮ್ಯಾಟಿಕ್ ಸೆಡಾನ್ಗಳಲ್ಲಿ ಇದು ಬಹುಶಃ ಪ್ರಮುಖವಾಗಿದೆ. ಸಿವಿಟಿಯೊಂದಿಗೆ ಒಂದು ಪಾಯಿಂಟ್ ಎರಡು ಎಲ್ ಪೆಟ್ರೋಲ್ ಎಂಜಿನ್ ನಗರಗಳಲ್ಲಿ ಸುಮಾರು ಹದಿನೆಂಟು ಮೈನಸ್ ಹತ್ತೊಂಬತ್ತು ಕಿಮೀ ಮೈಲೇಜ್ ಸಾಧಿಸುತ್ತದೆ. ಸುರಕ್ಷತಾ ವಿಭಾಗದಲ್ಲಿ ಏರ್ಬ್ಯಾಗ್ಗಳೊಂದಿಗೆ ಎಬಿಎಸ್ ಕೆಲವು ಪ್ರೀಮಿಯಂ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ ಮತ್ತು ಉತ್ತಮ ಸ್ಥಳಾವಕಾಶ ನೀಡುತ್ತದೆ. ಆದ್ದರಿಂದ ದೀರ್ಘ, ದಣಿದ ಕುಟುಂಬ ಪ್ರವಾಸಗಳು ನಿಜವಾಗಿಯೂ ಆರಾಮದಾಯಕವಾಗುತ್ತವೆ. ಇದರ ಎಕ್ಸ್ ಶೋರೂಮ್ ಬೆಲೆ ಏಳು ಪಾಯಿಂಟ್ ಐವತ್ತು ರೂಪೀಸ್ ಲಕ್ಷದಿಂದ ಒಂಬತ್ತು ರೂಪೀಸ್ ಪೈಸೆ ಲಕ್ಷದ ನಡುವೆ ಇರುತ್ತದೆ. ಮಾರುತಿ ಸುಜುಕಿ ಡಿಜೈರ್. ಭಾರತದಲ್ಲಿ ಕಂಡುಬರುವ ಅತ್ಯುತ್ತಮ ಆಟೋಮ್ಯಾಟಿಕ್ ಸೆಡಾನ್ಗಳಲ್ಲಿ ಮಾರುತಿ ಸುಜುಕಿ ಡಿಜೈರ್ ಎನ್ಟಿ ಕೂಡ ಒಂದು.
ಎಂಟಿ ಟ್ರಾನ್ಸ್ಮಿಷನ್ನೊಂದಿಗೆ ಸಂಯೋಜಿಸಲ್ಪಟ್ಟ ಒಂದು ಪಾಯಿಂಟ್ ಎರಡು ಎಲ್ ಎಂಜಿನ್ಗೆ ಈ ಕಾರು ಸುಮಾರು ಇಪ್ಪತ್ತೆರಡು ಮೈನಸ್ ಇಪ್ಪತ್ಮೂರು ಕಿಮೀ ಸರಾಸರಿ ಮೈಲೇಜ್ ನೀಡುತ್ತದೆ. ಡಿಜೈರ್ ಎಂಟಿಯ ಅದ್ಭುತ ರಚನೆಯು ಆಂತರಿಕವಾಗಿ ಶ್ರೀಮಂತ ಮತ್ತು ಐಷಾರಾಮಿಯಾಗಿದೆ. ಸ್ಮಾರ್ಟ್ ಇನ್ಫೋಟೈನ್ಮೆಂಟ್ ಮತ್ತು ಹೆಚ್ಚು ಆರಾಮದಾಯಕ ಆಸನಗಳಂತಹ ವೈಶಿಷ್ಟ್ಯಗಳು ಒಳಗೊಂಡಿವೆ. ಇದರ ಎಕ್ಸ್ ಶೋರೂಮ್ ಬೆಲೆ ಸುಮಾರು ಏಳು ರೂಪೀಸ್ ಪೈಸೆ ಲಕ್ಷದಿಂದ ಒಂಬತ್ತು ಪಾಯಿಂಟ್ ಐವತ್ತು ರೂಪೀಸ್ ಲಕ್ಷದ ನಡುವೆ ಇರುತ್ತದೆ.